H ಮುನಿಯಪ್ಪನವರಾಗಿರ್ಬೋದು, ರಮೇಶ್ ಕುಮಾರ್ ಅವರಾಗಿರ್ಬೋದು, ಯಾರೇ ಆಗಿರ್ಬೋದು, ನಾವೆಲ್ಲರೂ ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡುವಂಥದ್ದಕ್ಕೆ ಬದ್ಧವಾಗಿದ್ದೀವಿ. ಈಗ ನಮ್ಮ ಗುರಿ ಇರ್ತಕ್ಕಂಥದ್ದು ನಮ್ಮ ಅಭ್ಯರ್ಥಿ ಯುವ ಕಾಂಗ್ರೆಸ್ಸು ಮತ್ತು ಎನ್ ಎಸ್ ಯು ಇಂದ ಬೆಳೆದು ಬಂದಿರತಕ್ಕಂಥ ಒಬ್ಬ ಯುವಕನಿಗೆ ಇವತ್ತು ಪಕ್ಷ ಆದ್ಯತೆ ಕೊಟ್ಟಿದೆ. ಅವ್ರನ್ನ ಗೆಲ್ಸ್ಕೊಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಘಟಬಂಧನ್ನು ಎಲ್ಲ ಮಾಧ್ಯಮಗಳ ಸೃಷ್ಟಿ. ಯಾರಿಟ್ರು ಘಟಬಂಧನ್ ಅಂತ? ಏನಾದರೂ ಒಂದು ರಿಜಿಸ್ಟರ್ ಆಗಿದ್ಯಾ ಘಟಬಂಧನ್ ಅಂತ? ಕೆ ಎಚ್ ಮುನಿಯಪ್ಪನವರಾಗಿರ್ಬೋದು, ರಮೇಶ್ ಕುಮಾರ್ ಅವರಾಗಿರ್ಬೋದು, ಯಾರೇ ಆಗಿರ್ಬೋದು, ನಾವೆಲ್ಲರೂ ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡುವಂಥದ್ದಕ್ಕೆ ಬದ್ಧವಾಗಿದ್ದೀವಿ.
ಸರ್, ಅಲ್ಲ ಸರ್, ಈಗ ನೀವು ಹೇಳ್ತಾ ಇದ್ದೀರಿ, ಬಟ್ ಕೆ ಎಚ್ ಮುನಿಯಪ್ಪನವರು ತಮ್ಮ ಅಳಿಯನಿಗೆ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಅಸಮಾಧಾನ ವ್ಯಕ್ತಪಡ್ತಾ ಇದ್ದಾರೆ. ಮತ್ತೊಂದು ಕಡೆ ಅಭ್ಯರ್ಥಿಗೆ ಟಿಕೆಟ್ ಕೊಟ್ಟಿದ್ದಾರೆ, ಸ್ವಾಗತ ಅಂತ ಹೇಳ್ತಾ ಇದ್ದಾರೆ. ಯಾವ ಯಾವ ಮಾತು ಒಪ್ಪೋದು ಸರ್?
ನೋಡಿ, ಈಗ ಟಿಕೆಟ್ ಕೇಳುವಂಥದ್ದಕ್ಕೆ ಎಲ್ರಿಗೂ ಹಕ್ಕಿದೆ. ಪಕ್ಷ ಯಾರಿಗೆ ಕೊಡ ಒಬ್ಬರಿಗೆ ಕೊಡ್ಲಿಕ್ಕೆ ಸಾಧ್ಯ ಇದೆ. ಸಹಜವಾಗಿ ಇವತ್ತು ಒಂದು ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ನಾವು ಇಬ್ಬರು ಅಭ್ಯರ್ಥಿಗಳು, ಮೂರು ಜನ ಅಭ್ಯರ್ಥಿಗಳು ಇರುವಂಥ ಸಂದರ್ಭದಲ್ಲಿ ಒಬ್ಬರಿಗೆ ಟಿಕೆಟ್ ಕೊಟ್ಟಾಗ ಇನ್ನೊಬ್ಬರಿಗೆ ಅಸಮಾಧಾನ, ಆ ರೀತಿ ಅಸಮಾಧಾನ ಆಗಿರ್ತಕ್ಕಂಥದ್ದು ಸತ್ಯ ಇರ್ಬೋದು, ಇಲ್ಲ ಅಂತಿಲ್ಲ. ಆದರೆ ಅವರು ಕೂಡ ನಾವು ಪಕ್ಷದ ಅಭ್ಯರ್ಥಿಗೆ, ಹೈಕಮಾಂಡ್ ಸೂಚಿಸಿರೋ ಅಭ್ಯರ್ಥಿಗೆ ನಾವು ಸಹಕಾರ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದರೆ ಅವರು ಸಹಕಾರ ಕೊಡ್ತಾರೆ. ಅವ್ರ ಸಹಕಾರವನ್ನು ನಾವು ಪಡ್ಕೊಳ್ತಾ ಇದ್ದೀವಿ.
ಮೊದಲಿಗೆ ಮೊದಲಿಗೆ ನೀವು ಸಹಕಾರ ಕೊಟ್ಟಿರಲ್ಲ ಸರ್, ರೆಬಲ್ ಆಗ್ಬಿಟ್ರಲ್ಲ ಸರ್.
ನೋಡ್ರಿ, ಈಗ ಕುಮಾರಸ್ವಾಮಿ ಅವರು ಏನಂದಿದ್ರು ಯಡಿಯೂರಪ್ಪನವರು ಎರಡ್ ಸಾವಿರದ ಏಳರಲ್ಲಿ ಎಂಟರಲ್ಲಿ ಏನಂದ್ರು, ಏನ್ ಹೇಳಿ ನೀವು? ಏನೇನೆಲ್ಲ ಬೈದಿದ್ರು, ಫ್ಲೆಕ್ಸ್ಗಳಿಗೆ ಏನೇಂದ್ರೆ ಪೂಜೆ ಮಾಡಿದ್ರು. ಇವತ್ತು ಏನೇನ್ ಮಾಡ್ತಾ ಇದ್ದಾರೆ? ರಾಜಕಾರಣದಲ್ಲಿ ಇವ್ಯಾವುದು ಶಾಶ್ವತ ಅಲ್ಲ. ಆದ್ರಿಂದ ಈಗ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಒಬ್ರು ಹೆಂಡತಿ ಗಂಡನ ಮಧ್ಯದಲ್ಲಿ ಸಣ್ಣ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬರ್ತವೆ. ಅವೆಲ್ಲ ಬಗೆಹರಿಸ್ಕೊಂಡು ಪಕ್ಷ ಅಂದಮೇಲೆ ಇವತ್ತು ಪಕ್ಷ ಇದ್ರೆ ನಾವೆಲ್ಲ ಮಂತ್ರಿಗಳಾಗ್ತೀವಿ, ಶಾಸಕರಾಗ್ತೀವಿ, ಇನ್ನೊಂದು ಆಗ್ತೀವಿ.
ಸರ್, ರಾಜಕೀಯವಾಗಿ ಒಂದು ವಿಚಾರ ಚರ್ಚೆ ಆಗ್ತಾ ಇದೆ ಸರ್.
ನೋಡಿ, ಈಗ ಈಗ ರಾಜೀನಾಮೆದು ಮತ್ತೊಂದು ಈಗ ಈಗಾಗಲೇ ನಾವು ಮಾಧ್ಯಮಗಳಿಗೆ ನಾವು ಪಕ್ಷದ ಸೂಚನೆಯಂತೆ ನಾವು ಅದ್ರ ಬಗ್ಗೆ ಹೇಳಿಕೆಯನ್ನು ಕೊಟ್ಟಿದ್ದೀವಿ, ವಿಷಾದ ವ್ಯಕ್ತಪಡಿಸಿದ್ದೀವಿ, ಪಕ್ಷದಲ್ಲಿ ಪಕ್ಷದ ಮುಖಂಡರಿಗೆ ಕ್ಷಮೆಯನ್ನು ಕೂಡ ಯಾಚ್ ಯಾಚಿಸಿದ್ದೀವಿ. ಅದು ಮುಗಿದ ಅಧ್ಯಾಯ. ಈಗ ನಮ್ಮ ಗುರಿ ಇರ್ತಕ್ಕಂಥದ್ದು ನಮ್ಮ ಅಭ್ಯರ್ಥಿ ಯುವ ಕಾಂಗ್ರೆಸ್ಸು ಮತ್ತು ಎನ್ ಎಸ್ ಯು ಇಂದ ಬೆಳೆದು ಬಂದಿರತಕ್ಕಂಥ ಒಬ್ಬ ಯುವಕನಿಗೆ ಇವತ್ತು ಪಕ್ಷ ಆದ್ಯತೆ ಕೊಟ್ಟಿದೆ. ಅವ್ರನ್ನ ಗೆಲ್ಸ್ಕೊಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ.
ಸರ್, ತಮ್ಮ ವಿಚಾರವಾಗಿ
ನೋಡಿ, ಘಟಬಂಧನ್ನು ಎಲ್ಲ ಮಾಧ್ಯಮಗಳ ಸೃಷ್ಟಿ. ಯಾರಿಟ್ರು ಘಟಬಂಧನ್ ಅಂತ? ಏನಾದರೂ ಒಂದು ರಿಜಿಸ್ಟರ್ ಆಗಿದ್ಯಾ ಘಟಬಂಧನ್ ಅಂತ? ನೀವು ಮಾಧ್ಯಮಗಳು ನಿಮ್ಮದೇ ಆದಂತ ಹೆಸರು ಕೊಡ್ತೀರಾ, ಅದಕ್ಕೆ ನಾವ್ ಯಾರು ಅದಕ್ಕೆ ಹೇಳಕ್ ಆಗೋದಿಲ್ಲ. ಅದಕ್ಕೆ ನಿಮ್ಮ ನಿಮ್ಮ ಅದು ಸ್ವೇಚ್ಛಾಚಾರ. ಅದರಿಂದ ನಾವು ಘಟಬಂಧನ್ನು ಮತ್ತೊಂದಿಲ್ಲ. ಸ್ಪಷ್ಟವಾಗಿ ಹೈಕಮಾಂಡ್ಗೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಅಧ್ಯಕ್ಷರಾಗಿರ್ತಕ್ಕಂಥವ್ರಿಗೆ ನಾವು ಜವಾಬ್ದಾರಿ ಕೊಟ್ಟಿದ್ವಿ. ನೀವು ಯಾವುದೇ ಅಭ್ಯರ್ಥಿ ಕೊಡಿ, ನಾವು ಒಪ್ಕೊಳ್ತೀವಿ ಅಂತಕ್ಕಂಥದ್ದು. ಅವರು ನಮ್ಮನ್ನು ಸಂಪರ್ಕ ಮಾಡಿಲ್ಲ, ಕೆ ಎಚ್ ಮುನಿಯಪ್ಪನವ್ರನ್ನು ಸಂಪರ್ಕ ಮಾಡಿಲ್ಲ. ಗೌತಮ್ ಅವರು ಅರ್ಜಿ ಹಾಕಿದ್ರು, ಅವರ ಹಿನ್ನೆಲೆ ನೋಡಿದ್ರು, ಅವರ ಪಕ್ಷದ ಒಬ್ಬ ಸಾಮಾನ್ಯ ಒಬ್ಬ ಕಾರ್ಯಕರ್ತನಾಗಿ ಬೆಳೆದು ಬಂದಿರತಕ್ಕಂಥ ಹಿನ್ನೆಲೆ ನೋಡಿ ಅವ್ರು ಕೊಟ್ಟಿದ್ದಾರೆ. ನಮಗೂ ಒಪ್ಪಿಗೆ ಇದೆ, ಅವ್ರಿಗೂ ಒಪ್ಪಿಗೆ ಇದೆ, ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದೀವಿ.
ರಾಜಕೀಯವಾಗಿ ರಾಜಕೀಯವಾಗಿ ಒಂದು ವಿಚಾರ ಚರ್ಚೆ ಆಗ್ತಾ ಇದೆ ಸರ್. ತಮ್ಮ ಹಳೆ ನೋವನ್ನ K H ಮುನಿಯಪ್ಪ ಅವರು ಹಳೆಯ ಟಿಕೆಟ್ ತಪ್ಪಿಸೋ ಮೂಲಕ ತಾವು ಆಸೆ ಈಡೇರಿಸ್ಕೊಂಡ್ರಿ ಅಂತ ಹೇಳಿ ಚರ್ಚೆ ಆಗ್ತಾ ಇದೆ.
ನೋಡಿ, ಯಾರೋ ಚರ್ಚೆ ಮಾಡೋದಕ್ಕೆಲ್ಲ ನಾವು ಉತ್ತರ ಕೊಡಕ್ ಆಗೋದಿಲ್ಲ. ಈಗ
ಅಲ್ಲ, ರಾಜಕೀಯವಾಗಿ ತಮ್ಮ ಪಕ್ಷದವರೇ ಮಾತಾಡ್ತಾ ಇರೋದು.
ಈಗ ನೋಡಿ, ಈಗ ಅಭಿಪ್ರಾಯಗಳು ಅವ್ರವ್ರದೇ ಆದಂತ ಅಭಿಪ್ರಾಯಗಳು ಯಾರು ಹೇಳ್ಕೊಳ್ಳೋಂಥದ್ದಕ್ಕೆಲ್ಲ ನಾವು ಉತ್ತರ ಕೊಡಕ್ ಆಗಲ್ಲ. ಅದರಿಂದ ಆ ಅಲ್ಲ, ಅದು ಇವತ್ತು ನಿನ್ನೆ ಒಂದಾಗಿಲ್ವಲ್ಲ. ಈಗ J D S B J P ಒಂದಾಗಿರೋದು ಇವತ್ತು ನಿನ್ನೆ ಅಲ್ಲ, ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು, ಇಡೀ ಕ್ಷೇತ್ರದ ಪ್ರತಿಯೊಬ್ಬ ಮತದಾರರಿಗೂ ಗೊತ್ತಿರ್ತಕ್ಕಂಥದ್ದು. ಅದರಿಂದ ಅವೆಲ್ಲ ನಮ್ಗೆ ಅರಿವಿದೆ. ಈ ಕ್ಷೇತ್ರದ ನಾಡಿ ಮಿಡಿತ ಅವ್ರಿಗೆ ಎಷ್ಟು ಚೆನ್ನಾಗಿ ಗೊತ್ತಿದೆಯೋ ನಮಗೂ ಗೊತ್ತಿದೆ. ನಮ್ಗೆ ಖಂಡಿತ ವಿಶ್ವಾಸ ಇದೆ, ನಮ್ಮ ಗೌತಮ್ ಅವ್ರನ್ನ ಗೆಲ್ಸ್ಕೊಂಡ್ ಬರ್ತೀವಿ ನಾವೆಲ್ಲರೂ ಒಗ್ಗಟ್ಟಾಗಿ ಸೇರಿ.
ಸರ್ ಸರ್ ಅಲ್ಲ ಸರ್, ಮುಖ್ಯಮಂತ್ರಿಗಳು ಸೇರಿದಂತೆ ಎ ಸಿ ಸಿ ಅಧ್ಯಕ್ಷರು ಸಹ ನಿಮ್ಮನ್ನೆಲ್ಲ ಕೂರಿಸಿ ಮಾತಾಡಿದ್ರು. ನೀವು ಅವಾಗಲೂ ಒಮ್ಮತಕ್ಕೆ ಬರ್ದಿಲ್ಲ, ಈಗ ಒಮ್ಮತಕ್ಕೆ ಬರ್ತೀರಾ ಸರ್ ನೀವು?
ಈಗ ನೋಡಿ, ಯಾವುದೇ ರೀತಿಯಲ್ಲಿ ಕೂರಿಸಿ ಮಾತಾಡುವಂಥದ್ದು ಯಾವುದೂ ಇಲ್ಲ. ಅವರು ಕೆ ಪಿ ಸಿ ಸಿಯಲ್ಲಿ ಅಧ್ಯಕ್ಷರ ಸಮ್ಮುಖದಲ್ಲಿ ಮುಖ್ಯಮಂತ್ರಿಗಳು ಎಲ್ಲರನ್ನೂ ಕೂರಿಸಿ ಏನ್ ನಿಮ್ಮ ಯಾವ ರೀತಿ ಮಾಡಬೇಕು, J D S B J P ಒಂದಾಗಿದೆ, ಈ ರೀತಿ ತಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಅಂದಾಗ ಅವ್ರಿಗೆಲ್ರಿಗೂ ನಾವು ಗೌರವ ಕೊಟ್ಟು ಸಮ್ಮತಿಯನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು ನಿಜ.
ಸರ್, ಅಭ್ಯರ್ಥಿ ಕಡೆಯಿಂದ ಒಂದೆರಡು
ಎ I C C ಅಧ್ಯಕ್ಷರು ಈ ಮಟ್ಟದಲ್ಲಿ ಪಾಪ ಅವರನ್ನು ತರಬೇಡಿ, ಅವ್ರು ಇದರಲ್ಲಿ ಭಾಗಿಯಾಗಿಲ್ಲ, ಅವರಿಗೆ ಭಾಳಷ್ಟು ಅವ್ರದ್ದೇ ಬೇರೆ ಜವಾಬ್ದಾರಿಗಳಿದ್ದಾವೆ. ಅದರಿಂದ ಅವರು ಈ ವಿಚಾರದಲ್ಲಿ ಅವ್ರು ಇರಲಿಲ್ಲ. ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ನಮ್ಮನ್ನೆಲ್ಲ ಕೆ ಪಿ ಸಿ ಸಿಯಲ್ಲಿ ಮಾತಾಡಿರೋದು ಸತ್ಯ. ಆದರೆ ಈ ಬೇರೆ ಬೇರೆ ಆಂತರಿಕ ವಿಚಾರ ಅಲ್ಲ, ಏನ್ ಪರಿಸ್ಥಿತಿ ಯಾವ ರೀತಿ ಇರ್ತದೆ ಚುನಾವಣೆ ಅಂತಕ್ಕಂಥ ರೀತಿಯಲ್ಲಿ ಚರ್ಚೆಗಳಾಗಿರ್ತಕ್ಕಂಥದ್ದು ನಿಜ.
ಸರ್, ಚಿಕ್ಕಬಳ್ಳಾಪುರ ಮೈತ್ರಿ ಅಭ್ಯರ್ಥಿ ಸುಧಾಕರ್ ಅವರು ಈ ಬಾರಿ ಅವ್ರಿಗೆ ತುಂಬಾ ಬಿಜೆಪಿನಲ್ಲೇ ಅವರಲ್ಲಿ ಒಡಕಿದೆ. ವಿಶ್ವನಾಥ್ ಅವರು ಭೇಟಿ ಆಗಿಲ್ಲ ನಿನ್ನೆ. ನೀವು ಅಧ್ಯಕ್ಷ
ಈಗ ಇದು ಈಗ ನೋಡಿ, ಈಗ ಸುಧಾಕರ್ ಅವ್ರ ಬಗ್ಗೆ ಈಗಾಗಲೇ ತಮಗೂ ಗೊತ್ತಿದೆ. ಈಗ ನಾನು ಅಲ್ಲಿ ಜಿಲ್ಲೆ ಉಸ್ತುವಾರಿ ಸಚಿವ, ಎರಡು ನನ್ನ ನನ್ನ ಕ್ಷೇತ್ರ ಮತ್ತು ಶಿಡ್ಲಘಟ್ಟ ಈ ಕಡೆ ಭಾಗಕ್ಕೆ ಬರ್ತದೆ ಲೋಕಸಭೆಗೆ, ಆದರೆ ಜಿಲ್ಲೆ ಚಿಕ್ಕಬಳ್ಳಾಪುರ ಬರ್ತದೆ. ಮೂರು ಕ್ಷೇತ್ರ ಮೂರು ಕ್ಷೇತ್ರಗಳು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಬರ್ತದೆ. ಖಂಡಿತ ಬಹುಶಃ ಈಗ ಸತ್ಯವನ್ನ ಅವ್ರ ಪಕ್ಷದವರು ಹೇಳ್ತಾ ಇದ್ದಾರೆ. ಅವ್ರು ಯಾವ ರೀತಿಯಾಗಿ ನಡ್ಕೊಂಡ್ರು ಮಂತ್ರಿಯಾಗಿದ್ದಂಥ ಸಂದರ್ಭದಲ್ಲಿ, ಅವರ ಭ್ರಷ್ಟಾಚಾರದ ಬಗ್ಗೆ, ಕೋವಿಡ್ ಸಂದರ್ಭದಲ್ಲಿ ಯಾವ ರೀತಿ ಬಡವರ ಮೇಲೆ ಪ್ರಯೋಗ ಆಯಿತು, ರೆಮಿಡಿಸಿವಿರ್ ಯಾವ ರೀತಿ ಕಾಳಸಂತೆಗೆ ಬಂತು, ಪಿ ಪಿ ಇ ಕಿಟ್ ಏನೇನಾಯಿತು, ಆಕ್ಸಿಜನ್ ಕೊರತೆಯಿಂದ ಇಪ್ಪತ್ತ್ಮೂರು ಜನ ಸತ್ತಿರ್ತಕ್ಕಂಥದ್ದು, ಇವೆಲ್ಲ ಬಹುಶಃ ಅವರ ಪಕ್ಷದವರೇ ಇವತ್ತು ಅದನ್ನು ಹೊರಗಾಗ್ತಾ ಇದ್ದಾರೆ. ನಮ್ಗಿಂತ ಹೆಚ್ಚಾಗಿ ಅವರೇ ಹೊರಗಾಗ್ತಾ ಇದ್ದಾರೆ.
ಸರ್, ಶಿವಶಂಕರ್ ರೆಡ್ಡಿ ನಾವು ವಿಶ್ವಾಸ
ಬಹುಶಃ ಅದ್ರ ಆ ವಿಚಾರದಲ್ಲಿ ಆ ಜನನೇ ತೀರ್ಮಾನ ಮಾಡ್ತಾರೆ. ಈಗಾಗಲೇ ಚಿಕ್ಕಬಳ್ಳಾಪುರ ಜನತೆ ಒಮ್ಮೆ ತೀರ್ಮಾನ ಕೊಟ್ಟಿದ್ದಾರೆ. ಈಗ ಚಿಕ್ಕಬಳ್ಳಾಪುರದ ಲೋಕಸಭಾ ಕ್ಷೇತ್ರದ ಜನತೆ ಮತ್ತೊಮ್ಮೆ ತೀರ್ಮಾನ ಕೊಡ್ತಾರೆ.
ಸರ್, ಶಿವಶಂಕರ್ ರೆಡ್ಡಿ ಅಸಮಾಧಾನ ಯಾವ ರೀತಿ ಶಮನ ಮಾಡ್ತಾರೆ?
ಶಿವಶಂಕರ್ ರೆಡ್ಡಿ ಅವರನ್ನ ನಾವು ಮಾತಾಡ್ಸಿದೀವಿ. ಅವರು ಟಿಕೆಟ್ ಬಯಸಿದ್ರು, ಎಲ್ಲ ರೀತಿ ಅರ್ಹತೆ ಇತ್ತು ಅವರಿಗೆ. ಮೂರು ಜನ ಪ್ರಬಲವಾಗಿ ಬಯಸಿದ್ರು, ಅಂತಿಮವಾಗಿ ಒಬ್ಬರಿಗೆ ಟಿಕೆಟ್ ಕೊಡುವಂಥದ್ದಾಯ್ತು. ಸಾಲ್ ಸಹಜವಾಗಿ ಅವ್ರಿಗೆ ಸ್ವಲ್ಪ ಬೇಸರ ಇದೆ. ನಾವು ನಿನ್ನೆ ಎಲ್ಲ ಮೊನ್ನೆ ರಾತ್ರಿ ಅವ್ರಿಗೆ ಮಾತಾಡಿದ್ದೀವಿ, ನಿನ್ನೆ ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ. ಬಹುಶಃ ಐದನೇ ತಾರೀಕಿಂದ ಅವರು ಸಕ್ರಿಯವಾಗಿ ಭಾಗವಹಿಸ್ತಾರೆ.